BMTC ಬಸ್‌ಗಳು ಜಿಗಣಿಯಿಂದ ಕೆಂಪೇಗೌಡ ಬಸ್ ನಿಲ್ದಾಣಕ್ಕೆ ತೆರಳ್ತಾ ಇದ್ದು ಬಸ್‌ಗಳಲ್ಲಿ ಪ್ರಯಾಣಿಕರು ತುಂಬಿದ್ದಾರೆ. ಇನ್ನು ಬಿಎಂಟಿಸಿ ಡ್ರೈವರ್ ಮಾತನಾಡಿ, ನಾವು ಎಂದಿನಂತೆ ಬಸ್ ತೆಗೆದಿದ್ದೇವೆ, ಜನ ಬರ್ತಿದ್ದಾರೆ ಅಂದಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ಡ್ರೈವರ್ ಹಾಗೂ ಪ್ರಯಾಣಿಕರ ಜೊತೆ ಮಾತುಕತೆ ನಡೆಸಿದ್ದಾರೆ, ನೋಡ್ಕೊಂಡು ಬನ್ನಿ.
ಮೆಜೆಸ್ಟಿಕ್ ಹೋಗುವ ಬಸ್ಸಲ್ಲಿ ನಾನೀಗ ಇದ್ದೀನಿ. ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಸಿಲಿಕಾನ್ ಸಿಟಿಯಲ್ಲಿ ಈಗಾಗಲೇ ಜನರು ಕೂಡ ಸಂಚಾರವನ್ನ ಶುರು ಮಾಡಿದ್ದಾರೆ. ಯಾಕಂದ್ರೆ ಬಹುತೇಕವಾಗಿ ಮುಂಜಾನೆಯಿಂದ BMTC ಬಸ್ಗಳು ಕೂಡ ತಮ್ಮ ತಮ್ಮ ಪಾಡಿಗೆ ಹೋಗ್ತಾ ಇದೆ. ಯಾಕಂದ್ರೆ ಹೈಕೋರ್ಟ್ ಸೂಚನೆಯನ್ನ ಎಲ್ಲೋ ಒಂದು ಕಡೆ ಪಾಲನೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಬಹುತೇಕವಾಗಿ ಮುಂಜಾನೆಯಿಂದ ಕೂಡ ಎಂದಿನಂತೆ ಬಸ್ಗಳ ಸಂಚಾರ ಕೂಡ ಶುರುವಾಗಿದೆ. ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಸರ್, ಎಷ್ಟು ಗಂಟೆಗೆ ಬೆಳಿಗ್ಗೆ ಬಸ್ ತೆಗಿದ್ರೆ?
ನಮ್ಮ ಟೈಮಲ್ಲೇ ತೆಗ್ದು.
ನಿಮ್ ಟೈಮಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳಾಗಿಲ್ಲ?
ಹಾಂ, ಇಲ್ಲ, ಆಗಿಲ್ಲ.
ಸೊ ಎಷ್ಟು ಟ್ರಿಪ್ ಮಾಡಿದ್ರಿ?
ಇಲ್ಲ, ಫಸ್ಟ್ ಟ್ರಿಪ್ ಜನರಲ್ ಗಾಡಿ.
ಫಸ್ಟ್ ಟ್ರಿಪ್ ಎಲ್ಲಿಂದ ಎಲ್ಲಿ ಹೋಗ್ತಿದ್ದೀರಾ ಸರ್?
ಇದು ಜಿಗಣಿಯಿಂದ ಮೆಜೆಸ್ಟಿಕ್ಕು.
ಓಕೆ, ಜನಗಳೆಲ್ಲ ಹತ್ತುತ್ತಾ ಇದ್ದಾರೆ.
ಹಾಂ, ಆಗ್ತಾಯಿದೆ.
ಎಸ್, ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಬಹುತೇಕವಾಗಿ ಬಸ್ ಸಂಪೂರ್ಣವಾಗಿ ಫುಲ್ ಆಗಿದೆ. ಸೊ ಯಾವುದೇ ರೀತಿಯಾದಂತಹ ಜನರು ಕೂಡ ಕೆಲವೊಂದು ಕಡೆಗಳಲ್ಲಿ ಜನರಿಗೆ ಗೊತ್ತಿಲ್ಲದ ರೀತಿಯಲ್ಲಿ, ಅಂದ್ರೆ ಅವರು ತಮ್ಮ ತಮ್ಮ ವಾಹನಗಳಲ್ಲಿ ತೆರಳ್ತಾ ಇರುವಂತದ್ದು. ಸದ್ಯದ ಇದು ವಾಸ್ತವಾಂಶ. ನಾನೀಗ ಒಂದು BMTC bus ಅನ್ನ ಹತ್ತಿದೆ. ಆ ಬಸ್ಸಲ್ಲಿ ಸಂಪೂರ್ಣವಾಗಿ ಕೂಡ ಜನರು ಸಂಚಾರವನ್ನ ಮಾಡ್ತಾ ಇರುವಂತದ್ದು. ಇದು ಒಂದು ಬಸ್ನ ವಾಸ್ತವ ಚಿತ್ರ. ಆದ್ರೆ ಇನ್ನೊಂದು BMTC ಅಲ್ಲಿ ಕೂಡ ಇದೇ ರೀತಿ ಸಂಪೂರ್ಣವಾಗಿ ಜನರು ತುಂಬಿ ತುಳುಕ್ತಾ ಇದ್ದಾರೆ. ಸೊ ಯಾವುದೇ ರೀತಿಯಾದಂತಹ ತೊಂದರೆಗಳು ಇವತ್ತಾಗಿಲ್ಲ. ಯಾಕಂದ್ರೆ ಹೈಕೋರ್ಟ್ ಕೂಡ ಹೇಳಿತ್ತು, ಅಂದ್ರೆ ಬಹುತೇಕವಾಗಿ ನಾಳೆ ಒಂದು ದಿವಸ ಟೈಮ್ ತಗೊಂಡು ನಾಳೆ ಏನಾದ್ರೂ ನೀವು ಭಾಗಿಯಾಗಿ ಅಂತ. ಸೊ ಈ ಬಸ್ ಕೂಡ ಏರ್ಪೋರ್ಟ್ ಹೋಗುವ ಬಸ್, ಈ ಬಸ್ ಕೂಡ ಸಂಪೂರ್ಣವಾಗಿ ಈಗಾಗಲೇ ಬಸ್ ಫುಲ್ ಆಗಿರುವಂತದ್ದು. ಸೊ ಯಾವುದೇ ರೀತಿಯಾದಂತಹ ಜನಸಾಮಾನ್ಯರನ್ನ ಅಂದ್ರೆ ಬಿಟ್ಟು ಹೋಗುವಂತದ್ದು, ಬಾಗಿಲು ತೆಗೆಯದೇ ಇರುವಂತದ್ದು, ಸೊ ಈ ರೀತಿಯಾದಂತಹ ದೃಶ್ಯಗಳು ನಮ್ಗೆ ಕಂಡು ಬರ್ತಾ ಇಲ್ಲ. ಈ ಗಾಡಿ ಎಲೆಕ್ಟ್ರಿಕ್ ಗಾಡಿ ಏರ್ಪೋರ್ಟ್ ಬಸ್ಗೆ ಹೋಗ್ತಾ ಇದೆ. ಸೊ ಅದ್ರ ಹಿಂದಿನ ಗಾಡಿ ಕೂಡ ಏರ್ಪೋರ್ಟ್ಗೆ ತೆರಳ್ತಾ ಇರುವಂತದ್ದು. ಸೊ ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ BMTC ಬಸ್ನಲ್ಲಿ ಬಹುತೇಕವಾಗಿ ಜನರು ಇದ್ದಾರೆ. ಇದು ನಾವು ವಾಸ್ತವ ಅಂಶವನ್ನ ಕೂಡ ನಿಮ್ಗೆ ತೋರಿಸ್ತಾ ಇರುವಂತದ್ದು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ಭವ್ಯ ಸುನಿಲ್, Zee Kannada News.